ಇಂಜಿನಿಯರ್ಗೆ ತಾಕೀತು ಮಾಡ್ತಾರೆ, JDSನವ್ರಿಗೆ ಗುತ್ತಿಗೆ ಕಂಟ್ರಾಕ್ಟ್ ಕೊಡ್ತೀಯಾ ಅಂತ ಕೇಳ್ತಾರೆ. ಇದೇನು ಇವ್ರ ಮನೆ ಸ್ವತ್ತು ಅದು.
ಅಲ್ಲ, ಅವಹೇಳನ ಭಾಷೆ,
ಅದರಿಂದ ಆ ಥರ ಇಂಜಿನಿಯರ್ಗೆ ಧಮಕಿ ಹಾಕೋಂಥ ಕೆಲಸ ಮಾಡ್ತಾರೆ. ಹೆಂಗೆ ಕೊಟ್ಟರೆ ನೀವು JDSನವ್ರಿಗೆ ಕಂಟ್ರಾಕ್ಟ್ ಅಂತ ಕೇಳ್ತಾರೆ.
ಅನ್ಪಾರ್ಲಿಮೆಂಟ್.
ಇದು ಪಾರದರ್ಶಕವಾಗಿರ್ತಕ್ಕಂಥ ಒಂದು ಟ್ರಾನ್ಸ್ಪರೆನ್ಸಿ ಆ್ಯಕ್ಟ್ನಲ್ಲಿ ಇವತ್ತು ಆನ್ಲೈನು ಟೆಂಡರ್ನ ಕರೀತಕ್ಕಂಥ ವ್ಯವಸ್ಥೆ ಈಗಿರೋಂಥ ಸಂದರ್ಭದಲ್ಲೂ ಕೂಡ ಇವರು ಅದು ಕಡಿವಾಣ ಹಾಕಿ ಮೊಟಕುಗೊಳಿಸಿ ಇವ್ರಿವರೇ ಇದನ್ನು ಬೇಕಾದವ್ರಿಗೆ ಕೊಡೋವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಖಂಡಿಸಿ ಇದನ್ನು ವಿರೋಧಿಸಿ ಆ ಸಚಿವರು ಅದನ್ನು ಮಾತನ್ನು ವಾಪಸ್ ತಗೋಬೇಕು, ಜೊತೆಗೆ ಕ್ಷಮೆ ಯಾಚಿಸಬೇಕು ಅಂತಕ್ಕಂಥದ್ದನ್ನ ನಾವು ವಿಧಾನಸೌಧದ ಹೊರಗೆ ಮತ್ತು ಒಳಗಡೆ ಎರಡರಲ್ಲೂ ಕೂಡ ನಾವು ಪ್ರತಿಭಟನೆ ಮಾಡ್ತೀವಿ. ಜೊತೆಗೆ ಇವತ್ತು ಏನು ಮೈಕ್ರೋ ಫೈನಾನ್ಸ್ ಅಡಿನಲ್ಲಿ ಇವತ್ತು ಸಾಕಷ್ಟು ಒಂದು ಕಡೆ ಹೆಣ್ಮಕ್ಳಿಗೆ ದುಡ್ಡು ಕೊಡ್ತೀವಿ ಅಂತೀರಿ, ಇನ್ನೊಂದು ಕಡೆ ಎಲ್ಲ ಬ್ಯಾಂಕಲ್ಲೂ ಕೂಡ ನಮಗೆ NOC ಇಲ್ದಲೇ ಬೇರೆ ಬ್ಯಾಂಕ್ಗಳಲ್ಲಿ ಹಣ ಕೊಡಲ್ಲ ಯಾರು ಒಬ್ಬರು ಸಾಲ ತೊಗೊಳಕ್ಕೆ ಹೋದರೆ. ಆದರೆ ಹೆಣ್ಮಕ್ಳಿಗೆ 4-5 ಬ್ಯಾಂಕ್ಗಳಲ್ಲಿ ಹಣವನ್ನು ಕೊಟ್ಟು ಅವ್ರನ್ನೆಲ್ಲರನ್ನೂ ಕೂಡ ಸಾಲವಂತರನ್ನಾಗಿ ಮಾಡಿ ಅವ್ರ ಶೂಲಕ್ಕೇರಿಸುವಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತಾಯಿದೆ. ಇದು ಕಡಿವಾಣ ಹಾಕಿ ಅವ್ರಿಗೆಲ್ಲ ಒಂದೇ ಕಡೆ ಸಾಲ ಕೊಡಬೇಕು, NOC ಕೊಟ್ಟರೆ ಬೇರೆಯವ್ರಿಗೆ ಸಾಲ ಕೊಡಬೇಕು, ಆ ಥರ ಒಂದು ವ್ಯವಸ್ಥೆ ಮಾಡಬೇಕು ಅಂತ ನಾವು ಆಗ್ರಹಿಸ್ತೇವೆ. ಜೊತೆಯಲ್ಲಿ ಇವತ್ತು ಕಾಂಟ್ರಾಕ್ಟ್ರುಗಳು ಎಲ್ಲರೂ ಕೂಡ ಬೀದಿಗೆ ಬಂದಿದ್ದಾರೆ. ನಿನ್ನೆ ಎಲ್ಲ ಅವರೆಲ್ಲ ಹೋಗಿ ಮುಖ್ಯಮಂತ್ರಿಗಳು ಭೇಟಿ ಮಾಡಿಸ್ಕೊಳ್ಳೋವರೆಗೂ ಈ ಪರಿಸ್ಥಿತಿಗೆ ತಂದಿದ್ದಿರಲ್ಲ, ನಿಮಗೆ ನಾಚಿಕೆ ಆಗಲ್ವಾ ಅಂತ ಕೇಳಲಿಕ್ಕೆ ಬಯಸ್ತೇನೆ. ಯಾಕೆ 2 ವರ್ಷದಿಂದ ಒಬ್ಬರು ಕಾಂಟ್ರಾಕ್ಟ್ರ್ ಗುತ್ತಿಗೆದಾರರಿಗೆ ನೀವು ಅವ್ರಿಗೆ LOCಯನ್ನು ಕೊಡ್ತಾ ಇಲ್ಲ, ಅದರಲ್ಲೂ ಕೂಡ ಏನೋ ಪರ್ಸೆಂಟೇಜ್ ಕೊಡಬೇಕಾಗ್ತದೆ ಅಂತಕ್ಕಂಥದ್ದು. ಮುಖ್ಯಮಂತ್ರಿಗಳು ಇದನ್ನು ಯಾರಿಗೂ ಪರ್ಸೆಂಟೇಜ್ ಕೊಡಬೇಡಿ ಅಂತ ಹೇಳ್ಕೊಳ್ಳೋ ಮಟ್ಟಕ್ಕೆ ಬಂದಿದ್ದಾರೆ. ಅಂದರೆ ಎಲ್ಲೋ ಈ ವ್ಯವಹಾರ ನಡೀತಾ ಇದೆ, ಇದು ಫಿಶಿ ಇದೆ, ಒಳಗಡೆ ಏನೋ ಒಂದು ಸಂಶಯ ಇದೆ ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳಿಗೂ ಕೂಡ ಗೊತ್ತಿದ್ರೂ ಕೂಡ ಕಣ್ಮುಚ್ಕೊಂಡು ಕೂತಿರ್ತಕ್ಕಂಥದ್ದು ವಿಪರ್ಯಾಸ. ಆದ್ದರಿಂದ ಈ ಥರ ಬೆಳವಣಿಗೆ ಯಾವತ್ತೂ ಕೂಡ ರಾಜ್ಯದಲ್ಲಿ ಆಗಿರಲಿಲ್ಲ. ಈ ಅಧೋಗತಿಗೆ ನಮ್ಮ ರಾಜ್ಯ ಯಾವತ್ತೂ ಕೂಡ ಬಂದಿಲ್ಲ. ಇವತ್ತು 3ರಿಂದ 4 ಲಕ್ಷ ರೂಪಾಯಿ ಏನು ಬಜೆಟ್ನ ಮಂಡಿಸ್ತಾ ಇದ್ದೀರಿ, ಯಾಕೆ ನಿಮ್ಮ ಕೈಲಿ ನಿಭಾಯಿಸ್ಲಿಕ್ಕೆ ಆಗ್ತಾ ಇಲ್ಲ? ಎಲ್ಲ ಇಲಾಖೆಗಳಿಗೂ ಕೂಡ ನ್ಯಾಯ ಒದಗಿಸ್ಕೊಡ್ಲಿಕ್ಕೆ ಯಾಕೆ ನಿಮ್ಮ ಕೈಲಿ ಸಾಧ್ಯ ಆಗ್ತಾ ಇಲ್ಲ? ಇರ್ತಕ್ಕಂಥದ್ದು 36,000 ಕೋಟಿ ಈ ಭಾಗ್ಯಗಳಿಗೆ ಕೊಟ್ಟು ಮಿಕ್ಕಿದ್ದನ್ನ ಹಣ ಏನು ಎಲ್ಲಿಗೆ ಹೋಗ್ತಾ ಇದೆ, ಎಲ್ಲಿ ಸೋರ್ ಹೋಗ್ತಾ ಇದೆಯಲ್ಲ? ದಯಮಾಡಿ ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಿ ರಾಜ್ಯದ ಬೊಕ್ಕಸದ ಹಣನ ನೀವು ಸರಿಯಾದ ರೀತಿಯಲ್ಲಿ ಎಲ್ಲ ಇಲಾಖೆಗೂ ಕೂಡ ಸಮರ್ಪಕವಾಗಿ ವಿತರಣೆ ಮಾಡೋವಂಥದ್ದನ್ನ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಗ್ರಹ. ಜೊತೆಯಲ್ಲಿ SCPTSP ಏನು ಅದಕ್ಕೆ ಹಣ, ಆ ಹಣವನ್ನು ನೀವು ಭಾಗ್ಯಗಳಿಗೆ ಕೊಡ್ತಾ ಇರ್ತಕ್ಕಂಥದ್ದು ಸರಿಯಲ್ಲ. ಆ ಸಮಾಜಕ್ಕೆ, ಆ ಸಮಾಜದ ಫಲಾನುಭವಿಗಳಿಗೆ ಕೊಡ್ತಕ್ಕಂಥ ಹಣನ ಅದಕ್ಕೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ ಇದೆ. ಇವತ್ತು ಆ ಹಣನೂ ಕೂಡ ಸರಿಯಾದ ರೀತಿಯಲ್ಲಿ ರಿಲೀಸ್ ಮಾಡಿಲ್ಲ. ಈಗಾಗಲೇ ಒಬ್ಬರು ಮಂತ್ರಿಗಳು ಜೈಲಿಗೆ ಹೋಗಿ ಬಂದಂಥದ್ದು ಕೂಡ ಅವಮಾನ ಹೊಂದಿದ್ರು ಕೂಡ ನಿಮ್ಗೆ ಇನ್ನೂ ಕೂಡ ನಾಚಿಕೆ ಆಗ್ತಾ ಇಲ್ವಾ ಸರ್ಕಾರಕ್ಕೆ? ದಯಮಾಡಿ SCPTSP ಹಣನ ಅದನ್ನು ನೀವು ನೇರವಾಗಿ ಆ ಸಮಾಜಕ್ಕೆ ಸಂಬಂಧಪಟ್ಟಂಥವ್ರಿಗೆ ಕೊಡೋದಕ್ಕೆ ನಿಮಗೇನು ಅವ್ರ ಮತ ಮಾತ್ರ ಬೇಕು, ನಿಮಗೆ ಓಟಿಗೆ ಮಾತ್ರ ಅವ್ರು ಬೇಕು, ಇದಕ್ಕೆ ಮಾತ್ರ ಬೇಡವೆ ನಿಮಗೆ? ಖಂಡಿತ ಇದೆಲ್ಲದನ್ನು ಕೂಡ ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠವನ್ನು ಇವತ್ತು ಸಹ ರಾಜ್ಯದ ಜನ ನೀಡ್ತಾರೆ ಅಂತ ಈ ಸಂದರ್ಭದಲ್ಲಿ ಇವೆಲ್ಲದನ್ನು ಕೂಡ ಸರಿಪಡಿಸೋ ನಿಟ್ಟಿನಲ್ಲಿ ಇವತ್ತು ಜನತಾದಳದ ಹೋರಾಟ, ಬೀದಿಗಿಳಿದು ಹೋರಾಟ ಮಾಡ್ತೇವೆ ಅಂತಕ್ಕಂಥದ್ದನ್ನ ಎಚ್ಚರಿಕೆಯನ್ನು ಹೇಳಲಿಕ್ಕೆ ಬಯಸ್ತೇನೆ.